ಇಂದು ನವೆಂಬರ್ ಇಪ್ಪತ್ತೊಂದನೇ ತಾರೀಕು. ಟುಡೇ is ours ಈ ಬರಹದಲ್ಲಿರುವಂತಹ ಒಂದು ವಿಶಿಷ್ಟವಾದ ಬರಹ. ಅದರ ಶಿರೋನಾಮೆ Sad Story. Sad Story. Miser dies on station steps, so ran a recent headlines in a city paper. Then news item went on to tell the story. Passer-by gave a hurried glance at the shabbily dressed figure, apparently sleeping, then walked on incuriously. Two hours passed before a man became interested enough to give the body a show and discover that man was dead. A detective searching through the dead man's pockets found no money but an identifying letter. Going to the address, he found a dingy little flat without light and heat, where the deceased has spent thirty years of his life. In a closet where was a box containing four bank books representing a total savings of rupees fifty thousand. In many respects, this is not a, an uncommon story. It shows how a misguided caution often keeps many from living a fuller, richer life. ಓಹೋ, ಕೆಳಗಡೆ ಮುಂಡಕ ಉಪನಿಷತ್ತಿನ ಒಂದು ಸ್ತೋತ್ರದ ಇಂಗ್ಲೀಷ್ ಅನುವಾದ ಇದೆ. ಒಂದನೆಯ ಪ್ರಕರಣ ಎರಡನೆಯ ಅಧ್ಯಾಯದ ಎಂಟನೆಯ ಶ್ಲೋಕ ಅದು. ಇಂಗ್ಲೀಷ್ ಅಧ್ಯಯನ ಅಷ್ಟು ಓದ್ತೇನೆ. Those abiding in the midst of ignorance, self-wise, thinking themselves learned, hard smitten, go round deluded, like a blind men led by one who is himself blind. Mundaka Upanishad. ದುಃಖದ ಕಥೆ. ದುಃಖದ ಕಥೆ ಏನಪ್ಪ ಅಂದ್ರೆ, ಆ ಒಂದು ನಗರ, ಅಲ್ಲಿಯ ದಿನಪತ್ರಿಕೆಯ ಇತ್ತೀಚಿನ ತಲೆಬರಹದ ಒಂದು ಸುದ್ದಿ ಹೀಗಿತ್ತು: ಕೃಪಣನು ರೈಲ್ವೆ ನಿಲ್ದಾಣದ ಪಾದಗಟ್ಟಿಗಳ ಮೇಲೆ ಮರಣಿಸಿದ.
ನಂತರದಲ್ಲಿ ವಿವರವಾಗಿತ್ತು ಆ ಸುದ್ದಿಯ ಕಥೆಯ ಮಾಹಿತಿ. ಏನಪ್ಪ ಅಂದ್ರೆ, ಆ ಪಾವಟಿಗೆ ಮೇಲೆ ಆತ ಮಲಗಿದ್ದ. ಅವನನ್ನು ಒಬ್ಬ ದಾರಿ ಹೋಕ ಅದೇ ಪಾವಟಿ ನೋಡಿದ. ಅವಸರದ ದೃಷ್ಟಿ ಬೀರಿದ. ಆ ವ್ಯಕ್ತಿಯ ಬಟ್ಟೆಗಳು ಅಸ್ತವ್ಯಸ್ತವಾಗಿದ್ದವೋ, ನಿದ್ದೆ ಮಾಡುವಂತೆ ಕಾಣುತ್ತಿದ್ದ. ಹೀಗೆ ನೋಡಿದನಷ್ಟೇ, ಯಾವ ಕುತೂಹಲವನ್ನು ತೋರಿಸದೆ ಹೊರಟು ಹೋಗಿಬಿಟ್ಟ. ಅವರ ಒನ್ನೇ ನೋಡವ. ಹೀಗೆ ಎರಡು ತಾಸು ಕಳೆಯಿತೋ, ಇನ್ನೋರ್ವ ಬಂದ. ಅವನು ಮಲಗಿದ ಈ ವ್ಯಕ್ತಿಯನ್ನು ಆಸಕ್ತಿಯಿಂದ ನೋಡಿದ, ಅಲುಗಾಡಿಸಿ ನೂಕಿಸಿದ. ನಂತರ ಕಂಡನು, ಈತ ಮಲಗಿಲ್ಲ, ಮರಣಿಸಿದ್ದಾನೆ ಅಂತ. ನಂತರ ಬಂದರು ಆ ಗುಪ್ತಚರ ಪೊಲೀಸರು. ಮರಣಿಸಿದ ಆ ವ್ಯಕ್ತಿಯ ಶರ್ಟಿನಲ್ಲಿ ಹಣ ಸಿಗಲಿಲ್ಲ, ಸಿಕ್ಕದ್ದು ಒಂದು ವಿಳಾಸದ ಪತ್ರ. ಆ ವಿಳಾಸಕ್ಕೆ ಹೋಗಲಾಗಿ ಅದೊಂದು ಕೊಳಕು ಫ್ಲ್ಯಾಟ್ ಆಗಿತ್ತು. ವಿದ್ಯುತ್ತು ಇರಲಿಲ್ಲ, ಬಿಸಿ ಮಾಡಿಕೊಳ್ಳುವ ಯಾವುದೇ ಸಾಧನ ಇರಲಿಲ್ಲ. ಇಲ್ಲಿ ಆ ಮರಣಿಸಿದ ವ್ಯಕ್ತಿ ಮೂವತ್ತು ವರ್ಷಗಳನ್ನು ಕಳೆದಿದ್ದಾನೆ. ಆ ಬಚ್ಚಲು ಮನೆಯಲ್ಲಿತ್ತು ಒಂದು ಡಬ್ಬಿ, ಅದರಲ್ಲಿತ್ತು ನಾಲ್ಕು ಬ್ಯಾಂಕು ಖಾತೆಯ ಪುಸ್ತಕಗಳು. ಅವುಗಳಲ್ಲಿ ಇದ್ದ ಒಟ್ಟು ಉಳಿತಾಯದ ಮೊತ್ತ ಐವತ್ತು ಸಾವಿರ ರೂಪಾಯಿಗಳು. ಭಾಳ ದೊಡ್ಡ ಅಮೌಂಟ್. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಬರೆದಂಥ ಘಟನೆ, ಅದಕ್ಕಿಂತ ಪೂರ್ವದಲ್ಲಿ ಆಗಿದ್ದು. ಅನೇಕ ಬಗೆಯಿಂದ ವಿಚಾರಿಸಿದಾಗ ಇದೇನೂ ಅಂತಹ ಅಸಾಮಾನ್ಯವಾದ ಕಥೆಯೇನಲ್ಲ. ಇದು ಏನನ್ನು ತೋರಿಸುತ್ತದೆ? ಯಾವ ರೀತಿ ತಪ್ಪು ದಾರಿಗೆ ಎಚ್ಚರವಿದ್ದೂ ಅನೇಕ ಸಲ ಹೋದವರ ಕಥೆಯಿದು. ಅವರು ಅನೇಕರು ಒಂದು ಉತ್ತಮ ಜೀವನವನ್ನು, ಸಮೃದ್ಧಿಯ ಜೀವನವನ್ನು ಬದುಕಲಾರದೆ ಇದ್ದವರಾಗಿರುತ್ತಾರೆ. ಈಗ ಅವರು ಅಜ್ಞಾನದ ನಡೆ ಏನಾಯಿತು, ಇಷ್ಟೆಲ್ಲ ನಾನು ಹೇಳಿದ್ನಲ್ಲ, ಕೆಳಗಡೆ ಆ ಮುಂಡಕ ಉಪನಿಷತ್ತಿನ ಅನುವಾದ. ಅಜ್ಞಾನದ ನಡುವೆ ವಾಸಿಸುವ ಅವರು ತಾವು ಜಾಣರು, ತಮ್ಮನ್ನು ವಿದ್ವಾಂಸರೆಂದು ತಿಳಿದವರು. ನಿಷ್ಠುರತೆಯಿಂದ ಪೀಡಿತರು ಅವರು ಭ್ರಮಿಸಿ ಸಾಗುತ್ತಲಿಹರು. ಹೇಗೆನ್ನುವಿರಾ? ಕುರುಡನೋರ್ವನು ಇನ್ನೂ ಕುರುಡರನ್ನು ಮುನ್ನಡೆಸಿ ನಡೆದಂತೆ. ಇದು ಮುಂಡಕ ಉಪನಿಷತ್ತಿನೊಳಗೆ ಅಜ್ಞಾನ ಕುರಿತು ಇರುವಂಥ ಅದ್ಭುತವಾದಂಥ ಒಂದು ಶ್ಲೋಕ. ಆ ಸಂಸ್ಕೃತ ಶ್ಲೋಕವನ್ನು ನಾನು ಹುಡುಕಿ ತೆಗೆದೇನೆ. ಅವಿದ್ಯೆಯ ಮಂತರೇ ವರ್ತಮಾನಾಃ ಸ್ವಯಂ ಧೀರಾಃ ಪಂಡಿತಂ ಮನ್ಯಮಾನಾಃ ಜಡಧನ್ಯಮಾನಾಃ ಪರ್ಯಂತಿ ಮೂಢಾ ಅಂಧೇನೈವ ನೀಯಮಾನಾ ಯಥಾ ಯಥಾಂಧ್ಯಾನ ಯಥಾ ಅಂದ್ ಅದ್ ಏನಾರು ಯಥಾಜ್ಞಾನ. ಅಂದರೆ ಅಜ್ಞಾನದ ನಡುವೆ ಬದುಕಿದಂಥವ್ರು ಯಾವಾಗಲೂ ಅವರು ಸರಿಯಾಗಿ ಜ್ಞಾನವನ್ನು ಪಡೆಯಲಿಕ್ಕೆ ಹೋಗಬೇಕೇ ವಿನಃ ತಾವು ಸ್ವತಃ ಜಾಣರು ಅಂತ ತಿಳ್ಕೊಂಡಂಥ ಅಹಂಭಾವವನ್ನು ಬೆಳೆಸಿಕೊಳ್ಳಬಾರದು. ಅಹಂಭಾವ ಭಾಳ ಕೆಟ್ಟದು. ಜ್ಞಾನದಿಂದ ನಾವು ಪಂಡಿತರಾದೆವು ಅಂತ ತಿಳ್ಕೊಂಬುದು ಸಹ ತಪ್ಪು ಅನ್ನುವುದನ್ನು ಮುಂಡಕ ಉಪನಿಷತ್ತಿನ ಈ ಶ್ಲೋಕ ತಿಳಿಸುತ್ತದೆ. ನಮಸ್ಕಾರ.